ಶ್ರೀ ಗುರುಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತಭ್ಯೋ ನಮಃ. ವಾಸ್ತುಪುರುಷಾಯ ವಿದ್ಮಹೇ ಕ್ಷೇಮಂಕರಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ನನ್ನೆಲ್ಲ ಯೂಟ್ಯೂಬ್ ವೀಕ್ಷಕಗಳಿಗೆ ಇವತ್ತಿನ ನಮಸ್ಕಾರವನ್ನು ತಿಳಿಸುತ್ತಾ, ಇವತ್ತಿನ ವಾಸ್ತವ ಜ್ಯೋತಿಷ್ಯದಲ್ಲಿ ಒಂದು ಆ ವಾಸ್ತು ಬಗ್ಗೆ ನಿಮಗೆ ತಿಳಿಸ್ಕೊಡುತ್ತೇನೆ. ಆ ವಾಸ್ತು ವಿಷಯದಲ್ಲಿ ಏನಪ್ಪಾ ಅಂದ್ರೆ, ಒಂದು ಮನೆಯ ವಾಸ್ತು ಸಲಹೆಗಳು. ಒಂದು ವಾಸ್ತು ಸಲಹೆಗಳು ಮೇನ್ ಆಗಿ ನಮಗೆ ಇಂಪಾರ್ಟೆಂಟ್ ಆಗಿ ಯಾವುದು ಇಂಪಾರ್ಟೆಂಟು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಕೆಲವೊಮ್ಮೆ ಆಯವನ್ನು ಮಾಡುತ್ತೇವೆ. ಆಯವನ್ನು ಮಾಡಿ ಅದು ವಿಷಮ ಸಂಖ್ಯೆ, ವಿಷಮ ಅಂದರೆ ಬೆಸ ಸಂಖ್ಯೆಯಲ್ಲಿ ಆಯವನ್ನು ನಿರ್ಮಾಣ ಮಾಡಬೇಕು. ಇದರಿಂದ ಅತ್ಯಂತ ಶುಭ ಹಾಗೂ ಆ ಮನೆಗೂ ಶ್ರೇಯಸ್ಸು ಹೆಚ್ಚು ಬರುತ್ತದೆ. ಈ ರೀತಿಯಲ್ಲಿ ವಿಷಮ ಸಂಖ್ಯೆ ಬೆಸ ಸಂಖ್ಯೆಯಲ್ಲಿ ಆಯವನ್ನು ನಿರ್ಮಾಣ ಮಾಡಿದ ನಂತರ, ಈ ಆಯವನ್ನು ನಿರ್ಮಾಣ ಮಾಡಿದ ನಂತರ ಏನ್ ಮಾಡಬೇಕು, ಕೆಲವೊಮ್ಮೆ ಎಲ್ಲಿ ಪೂಜೆ ಮಾಡಬೇಕು ಮತ್ತೆ ಎಲ್ಲಿಂದ ಪ್ರಾರಂಭ ಮಾಡಬೇಕು ಬಹಳ ಮುಖ್ಯವಾಗಿರುತ್ತೆ. ನಾವು ಗುದ್ದಲಿ ಪೂಜೆ, ಆಯ ಮತ್ತು ಶಂಕುಸ್ಥಾಪನೆಯನ್ನು ಮಾಡಬೇಕಾದ್ರೆ ಕೆಲವೊಮ್ಮೆ ಬ್ರಹ್ಮಸ್ಥಾನದಲ್ಲಿ, ಬ್ರಹ್ಮಸ್ಥಾನ ಅಂದರೆ ಒಂದು ಆಯವನ್ನು ನಿರ್ಧಾರ ಮಾಡಿ ಆ ಆಯದ ಮಧ್ಯಭಾಗದಲ್ಲಿ ಬ್ರಹ್ಮಸ್ಥಾನದಲ್ಲಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಇಲ್ಲ ಅಂದ್ರೆ ಈಶಾನ್ಯದಲ್ಲಿ ಪ್ರಾರಂಭ ಮಾಡಬೇಕು. ಒಂದು ಬ್ರಹ್ಮಸ್ಥಾನ ಅಥವಾ ಈಶಾನ್ಯದಲ್ಲಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಶಂಕುಸ್ಥಾಪನೆ ಅನ್ನೋದು ಈಶಾನ್ಯ ಭಾಗದಲ್ಲಿ, ಸಾರಿ, ಬ್ರಹ್ಮಸ್ಥಾನದಲ್ಲಿ ಮಾಡಬೇಕಾಗುತ್ತೆ. ಈ ರೀತಿ ಶಂಕುಸ್ಥಾಪನೆ ಮಾಡಿದ ನಂತರ ಒಂದು ನಾವು ಫೌಂಡೇಶನ್ ಎಲ್ಲ ಮಾಡ್ಕೊಂತೀವಿ. ಫೌಂಡೇಶನ್ ಎಲ್ಲ ಎಲ್ಲಿ ಸ್ಟಾರ್ಟ್ ಮಾಡೋದು? ಕೇವಲವಾಗಿ ನೈಋತ್ಯದಿಂದ ಫಸ್ಟ್ ಫೌಂಡೇಶನ್ ಎಲ್ಲ ಸ್ಟಾರ್ಟ್ ಮಾಡಬೇಕು. ಈ ಫೌಂಡೇಶನ್ ಸ್ಟಾರ್ಟ್ ಆದ್ಮೇಲೆ ನಂತರ ಈ ಪಾಯ ಅಂತ ತೆಗಿತೀವಿ. ಆ ಪಾಯವನ್ನು ತೆಗೆಯಬೇಕಾದರೆ ಮೊದಲು ಈಶಾನ್ಯದಿಂದ ಪ್ರಾರಂಭ ಮಾಡಬೇಕು. ಪಾಯವನ್ನು ತೆಗೆಯಕ್ಕೆ ಈಶಾನ್ಯದಿಂದ ಪಾಯವನ್ನು ಪ್ರಾರಂಭ ಮಾಡಿದರೆ ಉತ್ತರ, ಪೂರ್ವ ಮತ್ತು ದಕ್ಷಿಣ, ಪಶ್ಚಿಮ, ನೈಋತ್ಯದಲ್ಲಿ ಕೊನೆ ಮಾಡಬೇಕು. ನೈಋತ್ಯದಲ್ಲಿ ಲಾಸ್ಟ್ ಮಾಡಬೇಕು. ಈ ರೀತಿ ಪಾಯವನ್ನು ನಿರ್ಮಾಣ ಈಶಾನ್ಯದಿಂದ ಪ್ರಾರಂಭ ಮಾಡಿ ಉತ್ತರ, ಪೂರ್ವ, ದಕ್ಷಿಣ, ಪಶ್ಚಿಮ ಮತ್ತೆ ನೈಋತ್ಯದಲ್ಲಿ ಕೊನೆ ಮಾಡಬೇಕು. ಈ ರೀತಿ ಪಾಯವನ್ನು ನಿರ್ಮಾಣವನ್ನು ಮಾಡಿ ನಂತರ ಅವುಗಳ ಕಟ್ಟಡವನ್ನು ಪ್ರಾರಂಭ ಮಾಡುವುದಾಗ್ಲಿ, ಒಂದು ನೈಋತ್ಯದಿಂದ ಕಟ್ಟಡ ಪ್ರಾರಂಭ ಮಾಡಿದರೆ ಒಳ್ಳೆಯದು. ನೆಕ್ಸ್ಟ್ ಸೆಕೆಂಡ್ ಆಪ್ಷನ್ ಅಲ್ಲೂ ದಕ್ಷಿಣದಿಂದ ಪ್ರಾರಂಭ ಮಾಡಬೇಕು ಕಟ್ಟಡವನ್ನು. ಮತ್ತೆ ಪೂರ್ವದಿಂದ ಕಟ್ಟಡ ಮಾಡಬೇಕು, ದಕ್ಷಿಣ, ಪೂರ್ವ, ಆಮೇಲೆ ಪಶ್ಚಿಮ, ಆಮೇಲೆ ಉತ್ತರ, ಆಮೇಲೆ ಈಶಾನ್ಯದಲ್ಲಿ ಕೊನೆಯನ್ನು ಮಾಡಬೇಕು, ಕಟ್ಟಡವನ್ನು ಕೊನೆಗೊಳಿಸಬೇಕು. ಈ ರೀತಿಯಲ್ಲಿ ಮಾಡಿದ್ದಾಗಲಿ ಬೇಗ ಮನೆಯು ಶ್ರೇಯಸ್ ಕೊಡುತ್ತೆ ಮತ್ತೆ ಬೇಗ ಮನೆಯನ್ನು ಕಟ್ಟಲು ಒಂದು ಸಾವಕಾಶ ಹೆಚ್ಚಾಗಿ ನಮಗೆ ಲಭಿಸುತ್ತೆ. ಈ ರೀತಿಯನ್ನು ಮಾಡಿಕೊಂಡು ಆಯಾ ಪ್ರಮಾಣದಲ್ಲಿ ಮಾಡಿಕೊಂಡು ನಂತರ ಬ್ರಹ್ಮಸ್ಥಾನದಲ್ಲಿ ಪೂಜೆ ಅಥವಾ ಈಶಾನ್ಯದಲ್ಲಿ ಪೂಜೆ ಮಾಡಿಕೊಂಡು ಪಾಯವನ್ನು ಈಶಾನ್ಯದಲ್ಲಿ ತೆಗೆದುಕೊಂಡು ಮತ್ತೆ ನೈಋತ್ಯದಲ್ಲಿ ಕೊನೆ ಮಾಡಬೇಕಾಗುತ್ತೆ. ಮತ್ತೆ ಕಟ್ಟಡ ಅಂತ ಬಂದ್ರೆ ನೈಋತ್ಯ, ದಕ್ಷಿಣ, ಪೂರ್ವ, ಪಶ್ಚಿಮ, ಉತ್ತರ ಮತ್ತೆ ಈಶಾನ್ಯದಲ್ಲಿ ಕೊನೆ ಮಾಡಬೇಕು. ಈ ರೀತಿಯಲ್ಲಿ ಕಟ್ಟಡವನ್ನು ನಿರ್ಮಾಣವನ್ನು ಮಾಡಬೇಕಾಗುತ್ತೆ. ಮತ್ತೆ ಇದು ಪ್ರಮುಖವಾಗಿ ಮುಖ್ಯವಾದ ವಿಷಯ ಅಂದ್ರೆ ಭೂಶೋಧನೆ. ಭೂಶೋಧನೆ ಬಹಳ ಇಂಪಾರ್ಟೆಂಟು. ಭೂಶೋಧನೆ ಮಾಡಿದಲೇ ನಾವು ಮನೆಯನ್ನು ನಿರ್ಮಾಣ ಮಾಡಕ್ ಹೋದ್ರೆ ಅದು ಅಸಾಧ್ಯ, ನಮಗೆ ಏಳಿಗೆ ಬರಲ್ಲ. ಕೆಲವೊಮ್ಮೆ ಭೂಶೋಧನೆಯಲ್ಲಿ ಮಾಡುವಾಗ ಪ್ರಾಣಿಗಳ ಮೂಳೆಗಳು, ಇದ್ದಲು, ಮಸಿ, ಹಂಚು, ಪಿಲ್ಲೆಗಳು ಮತ್ತೆ ಈ ರೀತಿ ಅನೇಕ ಪ್ರಾಣಿಗಳ, ಪಕ್ಷಿಗಳ ಒಂದು ಏನಾರು ಅಲ್ಲಿ ಇರುವಂತಹ ಮೃತವಾದ ಜೀವಿಗಳ ಒಂದು ಶಲ್ಯಗಳು, ದೋಷಗಳು ಏನಾರು ಕಂಡು ಬಂದಾಗ ಆ ಪೂಜೆಯನ್ನು ಮಾಡಿ ಅಲ್ಲಿ ಗೃಹವನ್ನು ನಿರ್ಮಾಣ ಮಾಡಬೇಕ ಸಮಯದಲ್ಲಿ ಆ ಭೂಶುದ್ಧಿಯನ್ನು ಮಾಡಿ ನಂತರ ಅಲ್ಲಿ ಬಂದರಂತೆಲ್ಲ ನೆರೆಹೊರೆಯವರಿಗೂ ಊಟ ಉಪಚಾರಗಳನ್ನು ಮಾಡಿಸಿ ನಂತರ ಒಂದು ದಿನ ಗೋಪೂಜೆಯನ್ನು ಮಾಡಿ ಆ ಗೋವು ಒಂದಿನ ಆ ಜಾಗದಲ್ಲಿ ಕಟ್ಟು ಹಾಕುವಂತಹ ಒಂದು ಪ್ರಯತ್ನವನ್ನು ಮಾಡಿದಾದ್ಮೇಲೆ ಅವುಗಳಲ್ಲಿರುವಂತಹ ಶಲ್ಯ ದೋಷಗಳು ಸಂಪೂರ್ಣ ದೋಷ ನಿವಾರಣೆ ಆಗುತ್ತೆ. ಈ ರೀತಿಯ ಒಂದು ಮೊದಲು ಆಯಾ ಪ್ರಮಾಣವನ್ನು ಮಾಡುವ ಒಂದು ಮನೆಯ ಸ್ಥಳವನ್ನು ಮಾಡ್ಬೇಕಂದ್ರೆ ಫಸ್ಟ್ ಶಲ್ಯ ದೋಷಗಳ ಭೂಶುದ್ಧಿಯನ್ನು ಮಾಡಿಕೊಂಡು ತದನಂತರ ಈ ರೀತಿಯಲ್ಲಿ ಮನೆಯನ್ನು ನಿರ್ಮಾಣ ಮಾಡೋದು ಒಳ್ಳೆಯದು. ಆಕ್ಚುಲಿ ಕೆಲವರು ಯಾವ ಭಾಗದಲ್ಲಿ ಕಟ್ಟಡ ನಿರ್ಮಾಣ ಮಾಡ್ಬೇಕು ಅನ್ನೋದು ಕೆಲವರು ಗೊತ್ತಾಗಲ್ಲ. ಕೆಲವೊಮ್ಮೆ ಕಟ್ಟಡವನ್ನು ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಇಲ್ಲ ಉತ್ತರದಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಇಲ್ಲ ಪೂರ್ವದಲ್ಲಿ, ಇಲ್ಲ ಪಶ್ಚಿಮದಲ್ಲಿ, ಇಲ್ಲ ಆಗ್ನೇಯದಲ್ಲಿ ಈ ರೀತಿಯನ್ನು ಕಟ್ಟಡ ಪ್ರಾರಂಭ ಮಾಡಲು ಪ್ರಾರಂಭಿಸ್ತಾರೆ. ಆದರೆ ಅದು ಅಶುಭ ರೀತಿಯಲ್ಲಿ ನಮಗೆ ಅದು ಕೊಡುವುದಿಲ್ಲ. ಯಾಕೆಂದ್ರೆ ಅಶುಭ ರೀತಿಯಲ್ಲಿ ಆಗಿರುವಂತಹ ಸಂದರ್ಭದಲ್ಲಿ ಅದು ಯಾವುದೇ ರೀತಿಯಲ್ಲಿ ಶುಭ ಫಲವನ್ನು ಕೊಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಈ ರೀತಿಯ ಒಂದು ಮನೆಯನ್ನು ಕಟ್ಟುವ ಸಂದರ್ಭದಲ್ಲಿ ಸಾಕಷ್ಟು ಆಲೋಚನೆಗಳನ್ನು ಮಾಡಿಕೊಂಡು ನಾವು ಮನೆ ನಿರ್ಮಾಣ ಮಾಡೋದು ಬಹಳ ಮುಖ್ಯವಾಗಿರುತ್ತೆ. ಈ ರೀತಿಯ ಒಂದು ಒಟ್ಟಾರೆಯ ಒಂದು ವಾಸ್ತು ಸಲಹೆಯಲ್ಲಿ ಇವತ್ತಿನ ಒಂದು ವಿಷಯದಲ್ಲಿ ಈ ರೀತಿಯ ಒಂದು ಆಯಾ ಪ್ರಮಾಣ ಮಾಡಿ ಮೊದಲು ಹೇಗೆ ಪೂಜೆ ಮಾಡಬೇಕು, ನಂತರ ಪಾಯವನ್ನು ಎಲ್ಲಿಂದ ಪ್ರಾರಂಭ ಮಾಡಬೇಕು, ಮತ್ತೆ ಕಟ್ಟಡವನ್ನು ಎಲ್ಲಿಂದ ಪ್ರಾರಂಭ ಮಾಡಬಹುದು ಅನ್ನೋದು ಸಾಕಷ್ಟು ವಿಷಯನ ತಿಳಿಸ್ಕೊಟ್ಟಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅನೇಕ ರೀತಿಯಲ್ಲಿ ತಿಳಿಸ್ಕೊಡ್ತೀನಿ, ಯಾವ ರೀತಿಯಲ್ಲಿ ಮನೆಯನ್ನು ಕಟ್ಟಿ ಅದಕ್ಕೆ ಹೇಗೆ ಹೇಗೆ ಅವುಗಳನ್ನು ನಿರ್ಧಾರ ಆಧಾರ ರೀತಿಯಲ್ಲಿ ಅವುಗಳನ್ನು ಮನೆಯನ್ನು ಪೂರೈಸಿಕೊಳ್ಳಬೇಕು ಅನ್ನೋ ಒಂದು ಮಾಹಿತಿಯನ್ನು ಸಾಕಷ್ಟು ಸಲಹೆಗಳನ್ನು ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ಓಕೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.